Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಡೆಯದಾಗಿ ಶುಕ್ರವಾರದ ದಿನ ನಮಗೆ ವಾರಾಹಿ ನವರಾತ್ರಿಗಳಲ್ಲಿ ತುಂಬಾ ವಿಶೇಷವಾದ ಕಡೆಯ ದಿನ ಅಂತ ಹೇಳಬಹುದು. ತುಂಬ ಜನಕ್ಕೆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂದರೆ ವಾರಾಹಿ ದೇವಿಯನ್ನು ಪೂಜಿಸೋದಕ್ಕೆ ನಮಗೆ ಆಗಲಿಲ್ಲ ಅಂತ ಹೇಳಿದ್ರೆ ಕಡೆಯ ದಿನ ಶುಕ್ರವಾರ ಬಂದಿದೆ, ಇದನ್ನು ಮಾಡಿಕೊಂಡ್ರೆ ಸಾಕು, ನಾವು ಪೂರ್ತಿಯಾಗಿ ನಮಗೆ ವ್ರತ ಮಾಡಿದಷ್ಟೇ ಫಲ ಆ ತಾಯಿ ಕಡೆಯಿಂದ ಆಶೀರ್ವಾದದ ರೂಪದಲ್ಲಿ ಸಿಗೋದು ಖಂಡಿತ. ವಾರಾಹಿ ದೇವಿಯ ಫೋಟೋ ವಿಗ್ರಹಗಳನ್ನು ನಾವು ಇಟ್ಕೊಂಡಿಲ್ಲ ಅಕ್ಕ, ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಹಾಗೂ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಯಾರು ಬೇಸರ ಪಡ್ತಾ ಇರ್ತಾರೆ ನೋಡಿ, ಅಂತಹವರು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಶುಕ್ರವಾರದ ಜೊತೆ ಕೂಡಿ ಬಂದಿದೆ ನೋಡಿ, ತುಂಬ ವಿಶೇಷವಾಗಿರುತ್ತೆ ನಮಗೆ ಈ ತಿಂಗಳಲ್ಲಿ. ಹಾಗೆ ಆಷಾಢ ಶುಕ್ರವಾರ ಕೂಡ ಇರೋದ್ರಿಂದ ಆಷಾಢ ಶುಕ್ರವಾರಗಳಿಗೆ ತುಂಬಾ ಪ್ರಾಮುಖ್ಯತೆ ಅನ್ನೋದು ಇರುತ್ತೆ. ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ ಅಂತ ಹೇಳಬಹುದು. ಈ ದಿನ ನಮಗೆ ಕಡೆಯದಾಗಿ ನವರಾತ್ರಿಗಳಲ್ಲಿ ಪೂಜೆ ಮಾಡುವಂಥ ಹಾಗೂ ಎಷ್ಟೋ ಜನಕ್ಕೆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಒಂಬತ್ತನೆಯ ದಿನ ಆಗಿದೆ. ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಬಹುದು. ಸುಮಾರು ಜನ ದೇವಸ್ಥಾನಗಳಿಗೆ ಹೋಗಿ ಪೂಜೆಗಳನ್ನು ಮಾಡ್ಕೊಂಡು ಬರೋದುಂಟು. ಈ ಒಂದು ಪೂಜೆಗಳನ್ನು ನಾವು ಈ ಆಷಾಢ ಮಾಸಗಳಲ್ಲಿ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ನಮಗೆ ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ಕೋರಿಕೆ ಅಥವಾ ದುಗುಡ ದುಮ್ಮಾನ ಇದು ಯಾವುದೇ ಇದ್ದರೂ ಕೂಡ ಅದನ್ನು ದೂರ ಮಾಡುವಂಥದ್ದು ಆಗುತ್ತೆ. ಕೋರಿಕೆಯನ್ನು ನೆರವೇರಿಸಿಕೊಡುವಂಥದ್ದು ಆ ತಾಯಿ ಮಾಡೋದುಂಟು. ಇದನ್ನು ಯಾವ ಥರ ನಾವು ಮಾಡ್ಕೊಳ್ಬೇಕು? ತುಂಬ ಜನಕ್ಕೆ ಅಕ್ಕ ನಾವು ಸರಳ ವಿಧಾನದಲ್ಲೇ ಮಾಡ್ಕೊಳ್ತಾ ಇದ್ದೀವಿ, ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮಗೆ ಶ್ರದ್ಧಾ ಭಕ್ತಿ ನಂಬಿಕೆ ಆ ತಾಯಿಯ ಮೇಲೆ ಇಟ್ಕೊಂಡ್ರೆ ಆ ತಾಯಿಯ ಅನುಗ್ರಹ ಅನ್ನೋದು ಆಶೀರ್ವಾದದ ರೂಪದಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದನ್ನು ಯಾವ ಥರ ಮಾಡ್ಕೊಳ್ಳೋದು? ಶುಕ್ರವಾರ ಆಗಿದೆ ಅಲ್ವಾ, ಸಂಧ್ಯಾಕಾಲದಲ್ಲಿ ನಮಗೆ ಪ್ರಕೃತಿಯ ಶಕ್ತಿಯ ಜೊತೆ ದೇವರ ಆ ಒಂದು ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೆ ಗೋಧೂಳಿ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಶುಕ್ರವಾರ ಅಂದ ತಕ್ಷಣ ಪ್ರತಿಯೊಬ್ಬರೂ ಕೂಡ ಮನೆಯ ಹೊರಗಡೆ ಶುಚಿ ಮಾಡಿಕೊಂಡು ನಾವು ಆ ಹೊಸ್ಲಿಗೆ ಅರಿಶಿಣವನ್ನು ಲೇಪನ ಮಾಡಬೇಕು. ಆ ಲೇಪನ ಮಾಡುವಾಗ ಶುದ್ಧವಾದ ಹಾಲನ್ನು ಒಂದೆರಡು ಸ್ಪೂನಷ್ಟು ಮಿಕ್ಸ್ ಮಾಡಿಬಿಟ್ಟಿದ್ದೆ ನಾವು ಅರಿಶಿಣವನ್ನು ಲೇಪನ ಮಾಡಬೇಕು. ಆಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಇದೆಲ್ಲವೂ ಕೂಡ ಒಂಥರ ಟಿಪ್ಸ್ ಅಂದ್ಕೊಳ್ಳಿ ಸ್ನೇಹಿತರೆ. ನೀವು ಇದನ್ನು ಹಾಕಲೇಬೇಕು ಅಂತ ಏನೂ ಇಲ್ಲ, ಹಾಕಿದ್ರೆ ತುಂಬ ಒಳ್ಳೆಯದು.
ನಿಮಗೆ ಆ ಟೈಮ್ಗೆ ನೆನಪಾಗಲಿಲ್ಲ ಅಂದರೂ ಕೂಡ ನೀವು ಏನು ಮಾಡಬೇಕು ಅಂದರೆ, ಒಂದು ಸಾಧಾರಣವಾದಂಥ ಕರ್ಪೂರ ಅಥವಾ ಪಚ್ಚ ಕರ್ಪೂರವನ್ನು ಒಂದು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ ನಾವು ಅರಿಶಿಣ ಲೇಪನ ಮಾಡುವಾಗ ಮಿಕ್ಸ್ ಮಾಡಿಬಿಟ್ಟು ಆ ಥರ ಲೇಪನ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲವೂ ಸುಗಂಧ ಭರಿತವಾಗಿರೋದ್ರಿಂದ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಬರೋದು ನಮ್ಮ ಮನೆಗೆ. ಯಾರು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮೀದೇವಿ ನೆಲೆಸಬೇಕು, ದುಡ್ಡು ಕಾಸು ಚೆನ್ನಾಗಿ ಓಡಾಡಬೇಕು, ಒಡವೆಗಳು ಚೆನ್ನಾಗಿರಬೇಕು, ಕಷ್ಟಗಳು ದೂರ ಆಗಬೇಕು, ಈ ಸಮಸ್ಯೆಗಳಿಂದ ನಾವು ದೂರ ಬಂದು ಚೆನ್ನಾಗಿರಬೇಕು ಅಂತ ಬಯಸ್ತಾರೆ ನೋಡಿ, ಅಂತಹವರು ಶ್ರೀಮನ್ನಾರಾಯಣನನ್ನು ಮೊದಲು ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಆ ಸ್ವಾಮಿಯನ್ನು ನಾವು ಆರಾಧನೆ ಮಾಡಿದಾಗ ಮಹಾಲಕ್ಷ್ಮಿಗೆ ಇಷ್ಟ ಆಗುತ್ತೆ. ತಡವಾಗಿ ಆದರೂ ಕೂಡ ನಮ್ಮ ಮನೆಗೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬಂದೇ ಬರ್ತಾರೆ. ಇದನ್ನು ನಾವು ಆ ಹೊಸ್ಲತ್ರ ಪರಿಹಾರ ಮಾಡ್ಕೊಳ್ಬಹುದು. ಇನ್ನು ಶುಕ್ರವಾರ ಅಂದ ತಕ್ಷಣ ಹೊಸ್ಲತ್ರ ನಾವು ಇದನ್ನು ರಂಗೋಲಿಯ ಜೊತೆ ಆದರೂ ಬಿಡಬಹುದು. ಹಾಗೆ ನೀವು ಪುಡಿ ಮಾಡಿಬಿಟ್ಟಾದರೂ ಇಟ್ಕೊಂಡಿದ್ರೆ ದಾಲ್ಚಿನ್ನಿ ಚಕ್ಕೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಅಂದರೆ ನಾವು ಚಕ್ಕೆ ಲವಂಗ ಅಂತ ಬಳಸ್ತೀವಲ್ವ, ಆ ಚಕ್ಕೆಯನ್ನು ನೀವು ಪುಡಿಯಾದರೂ ಮಾಡಿಟ್ಕೊಳ್ಳಿ, ಇಲ್ಲಾಂದರೆ ಚಕ್ಕೆ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ನೀವು ಪೌಡ್ರ್ ಮಾಡ್ಕೊಳ್ಬಹುದು, ಇಲ್ಲ ರೆಡಿಯಾಗೆ ನಮಗೆ ಸಿಗುತ್ತೆ ನೋಡಿ, ಅದನ್ನು ಕೂಡ ನೀವು ತಗೊಂಡು ಬಂದು ಇಟ್ಕೊಂಡಿರಬಹುದು. ಈ ಥರ ಇಟ್ಕೊಂಡಾಗ ಕೆಲವೊಂದು ವಿಚಾರಗಳಿಗೆ ಹಾಗೂ ಕೆಲಸಗಳ ಮೇಲೆ ನಾವು ಹೋಗ್ತೀವಿ ನೋಡಿ ಹೊರ್ಗಡೆ, ಆ ಸಮಯಗಳಲ್ಲಿ ನೀವು ನೆನಪಿಟ್ಕೊಂಡು ಹಾಗೆ ಪ್ರತಿ ಶುಕ್ರವಾರದ ದಿನ, ಇಲ್ಲ ಅಂದರೆ ನಿಮಗೆ ತೋಚುತ್ತೆ ಅನ್ನೋದಾದರೆ ಪ್ರತಿನಿತ್ಯ ಕೂಡ ಇದನ್ನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೆ ಕೈಗಳಿಗೆ ನೀವು ಅದನ್ನು ರಬ್ ಮಾಡಬೇಕು. ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ದೀಪಾರಾಧನೆ ಮಾಡ್ತೀವಿ ನೋಡಿ, ಆ ಸಮಯಕ್ಕೆ ಮುಂಚೆ ನಾವು ಸ್ನಾನ ಮಾಡಿ ಬಂದಿರ್ತೀವಿ, ಅಥವಾ ಬೆಳಗ್ಗೆನೇ ಸ್ನಾನ ಮಾಡಿದರೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ನಾವು ಪ್ರಾರಂಭ ಮಾಡ್ತೀವಲ್ವ, ಆ ಸಮಯಕ್ಕೆ ಮುಂಚೆ ನೀವು ಇದನ್ನು ಕೈಯಲ್ಲಿ ಹಾಕ್ಕೊಂಡು ರಬ್ ಮಾಡಿಬಿಟ್ಟಿದ್ದೆ ಕೈ ತೊಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಪೌಡರನ್ನು ನೀವು, ಆ ದಾಲ್ಚಿನ್ನಿ ಚಕ್ಕೆಯ ಪೌಡರನ್ನು ಮನೆಯ ಮುಂದೆ ನಾವು ಹೊಸ್ಲತ್ರ ರಂಗೋಲಿ ಬಿಡ್ತೀವಲ್ವ, ಆ ರಂಗೋಲಿ ಬಿಡುವ ಜಾಗದಲ್ಲೇ ನಿಮಗೆ ಯಾವ ರೀತಿ ತೋಚುತ್ತೆ ನೋಡಿ ಬಾರ್ಡ್ರ್ ಥರ, ಆ ಥರ ಬಾರ್ಡ್ರ್ ಥರ ಕೂಡ ನೀವು ಹೊಸ್ಲತ್ರ ರಂಗೋಲಿ ಹಾಕಬಹುದು. ಅಂದರೆ ಗೆರೆಗಳನ್ನು ಎಳೀರಿ ಸಾಕು ದಾಲ್ಚಿನ್ನಿ ಚಕ್ಕೆಯಲ್ಲಿ. ಇದು ಸುಗಂಧಭರಿತವಾದ ವಸ್ತು, ದುಡ್ಡನ್ನು ಮ್ಯಾಗ್ನೆಟ್ ರೀತಿಯಲ್ಲಿ ಆಕರ್ಷಿಸುವಂಥದ್ದು. ಈ ದಿನ ನಮಗೆ ಕಡೆಯ ದಿನ ಆಗಿದೆ ನವರಾತ್ರಿಗಳಲ್ಲಿ, ಇದನ್ನು ನೀವು ಮಾಡ್ಕೊಳ್ಳಿ. ಇದರ ಜೊತೆ ನೋಡಿ, ಮಂತ್ರವನ್ನು ತಿಳಿಸಿದ್ದೀನಿ. ವಾರಾಹಿ ದೇವಿಯ ಗಾಯತ್ರಿ ಮಂತ್ರ ಇದನ್ನು 48 ಬಾರಿ ನಾವು ಹೇಳ್ಕೊಳ್ಬೇಕಾಗುತ್ತೆ. ಈ ಥರ ನಾವು ಈ ಶುಕ್ರವಾರದ ದಿನ ಸಂಧ್ಯಾಕಾಲದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಕ್ಕ, ನಾವು ವ್ರತ ಮಾಡಲಿಲ್ಲ, ಪೂಜೆ ಮಾಡಿಕೊಳ್ಬಹುದಾ ಈ ಕಡೆಯ ದಿನ ಅಂತ ಕೇಳಬಹುದು. ಆರಾಮಾಗಿ ನೀವು ನಿಮಗೆ ತೋಚಿದ ಹಾಗೂ ನಿಮ್ಮ ಶಕ್ತಿಯ ಅನುಸಾರ ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ನೀವು ಏನೇ ಮಾಡಲಿ ಏನೇ ಬಿಡಲಿ, ನೀವೆಷ್ಟೇ ಆಡಂಬರದಿಂದ ಮಾಡಿದ್ರೂ ಮರೆಯದೆ ಪೂಜೆ ಮಾಡ್ತೀವಿ ಅನ್ನೋದಾದರೆ ಬೆಲ್ಲದ ಪಾನಕವನ್ನು ಇಡಿ. ವಾರಾಹಿ ದೇವಿಗೆ ಬೆಲ್ಲದ ಪಾನಕ, ಹೆಸರುಬೇಳೆ ತುಂಬ ಇಷ್ಟ, ಇದನ್ನು ಇಡಬಹುದು. ಇಲ್ಲಾಂದರೆ ನೀವು ಕಡಲೆಕಾಯಿ ಬರುತ್ತಲ್ವ, ಅದನ್ನು ಬೇಯಿಸಿ ಇಡಬೇಕಾ ಹಾಗೇ ಇಡಬೇಕಾ ಅಂತೆಲ್ಲ ಕೇಳ್ತೀರಾ. ನಿಮ್ಮ ಸಮಯಕ್ಕನುಗುಣವಾಗಿ ನೀವು ಬೇಯಿಸೋದಕ್ಕೆ ಸಮಯ ಇದೆ ಅನ್ನೋದಾದರೆ ಬೇಯಿಸಿಬಿಟ್ಟು ಇಡಬಹುದು. ಇಲ್ವಾ ಹಸಿಯಾಗಿ ಇರುವಂಥದ್ದನ್ನೇ ಕೂಡ ತೊಳೆದು ಬಿಟ್ಟು ಒಂದು ಬೌಲಲ್ಲಿ ಇಡಬಹುದು. ಗೆಣಸು ಇಡಬಹುದು. ತರಕಾರಿಗಳು ಭೂಮಿಯ ಒಳಗೆ ಬೆಳಿತೀವಲ್ವ, ಆ ತರಕಾರಿಗಳು ಯಾವುದೇ ಆಗಿರಬಹುದು. ಕ್ಯಾರೆಟು, ಬೀಟ್ರೂಟು, ಗೆಣಸು, ಕಬ್ಬು ಏನೇ ಆಗಿರಬಹುದು, ಅವುಗಳನ್ನು ತಾಯಿಗೆ ಒಂದು ಪ್ಲೇಟಲ್ಲಿ ನೀವು ಅರ್ಪಿಸಿ ಪೂಜೆ ಎಲ್ಲ ಮುಗಿದಾದ ಮೇಲೆ ಅದನ್ನು ಮನೆಯ ಸದಸ್ಯರು ಪ್ರಸಾದ ರೂಪದಲ್ಲೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಯಾವುದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಒಂದು ಬಟ್ಲು ನೀವು ಒಂದು ಅವಲಕ್ಕಿ ಹಾಗೂ ಬೆಲ್ಲವನ್ನು ಇಡಬಹುದು. ಇಷ್ಟು ಸರಳವಾಗಿ ಮಾಡಿಕೊಂಡು ಈ ಮಂತ್ರವನ್ನು ನೀವು 48 ಬಾರಿ ಹೇಳಿಕೊಂಡ್ರೆ ಆ ತಾಯಿ ನಿಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ.